ಜಮೀನೊಂದರಲ್ಲಿ ಅಕ್ರಮವಾಗಿ ಬೆಳೆದಿದ್ದ ಸುಮಾರು ನಾನ್ನೂರ ಐವತ್ತು ಗ್ರಾಂನಷ್ಟು ಎಲೆ, ಕಾಂಡ, ರೆಂಬೆ ಮತ್ತು ತೆನೆ ಮಿಶ್ರಿತ ಆರು ಹಸಿ ಗಾಂಜಾ ಗಿಡವನ್ನು ವಶಪಡಿಸಿಕೊಳ್ಳುವಲ್ಲಿ ಕೊರಟಗೆರೆ ಅಬಕಾರಿ ಇಲಾಖೆ ಅಧಿಕಾರಿ ಕೀರ್ತನ ಹಾಗೂ ತಂಡ ಯಶಸ್ವಿಯಾಗಿದ್ದಾರೆ. ಕೊರಟಗೆರೆ ವಲಯ ಹಾಗೂ ಮಧುಗಿರಿ ಉಪವಿಭಾಗದ ಸಿಬ್ಬಂದಿಯವರು ಬುಧವಾರ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ಬುಕ್ಕಾಪಟ್ಟಣ ಗ್ರಾಮದ ಕಾಮಣ್ಣ ಬಿನ್ ಲೇಟ್ ದೊಡ್ಡಯ್ಯ ಇವರಿಗೆ ಸೇರಿದ ಸರ್ವೆ ನಂಬರ್ ಒಂದು ನಾಲ್ಕು ನಾಲ್ಕು ಒಂದರ ಜಮೀನಿನಲ್ಲಿ ಗಾಂಜಾ ಗಿಡಗಳು ಬೆಳೆದಿದ್ದಾರೆ ಎಂಬುವ ಖಚಿತ ಮಾಹಿತಿಯ ಮೇರೆಗೆ ಜಂಟಿ ಕಾರ್ಯಾಚರಣೆಯನ್ನ ನಡೆಸಿದರು. ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಈ ಜಂಟಿ ಕಾರ್ಯಾಚರಣೆಯಲ್ಲಿ ತುಮಕೂರು ಅಬಕಾರಿ ಆಯುಕ್ತರ ಮಾರ್ಗದರ್ಶನದಲ್ಲಿ ಅಬಕಾರಿ ಉಪ ಅಧೀಕ್ಷಕ ದೀಪಕ್, ಅಬಕಾರಿ ನಿರೀಕ್ಷಕಿ ಕೀರ್ತನ, ಸಿಬ್ಬಂದಿಗಳಾದ Hameed Budki, Ramesh B N, Rajesh, Jagadish G, Kumar C N, Ningappa, Madhu ಇನ್ನಿತರರು ಭಾಗವಹಿಸಿದ್ರು ಈ ಕಾರ್ಯಾಚರಣೆಯಲ್ಲಿ.
ಹನ್ನೆರಡು ಐದು ಹನ್ನೆರಡು ಐದಕ್ಕೆ ತಾನೇ ಸ್ಟಾರ್ಟ್ ಮಾಡಿದ್ದು. ಆನ್ ಮಾಡು. ಒಂದು ಸ್ವಲ್ಪ ಕ್ಲೋಸ್ ಮಾಡು.